ಇದೀಗ ಬಂದಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತ ಹೇಳ್ಬೋದು. ಅದು ಪ್ರಜ್ವಲ್ ದೇವರಾಜ್ ಅವರ ಬಗ್ಗೆ ಬರ್ತಿರೋಂಥ ಈ ಸುದ್ದಿಯನ್ನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸಿಕ್ಸರ್ ಸಿನಿಮಾದ ಮೂಲಕ ಬಂದಂಥ ಪ್ರಜ್ವಲ್ ದೇವರಾಜ್ ತುಂಬ ಅತಿ ದೊಡ್ಡ ನಟ ಅಂತಲೂ ಕೂಡ ಹೇಳ್ಬೋದು. ಅದು ಇತ್ತೀಚಿನ ದಿನಗಳಲ್ಲಿ ಮದುವೆಯಾಗಿ ಕೂಡ 4-5 ವರ್ಷ ಆಯಿತು, ಸಂಸಾರ ಕೂಡ ಸೂಪರ್ ಆಗಿದೆ. ಇದೇ ಸಂದರ್ಭದಲ್ಲಿ ಈಗ ಪ್ರಜ್ವಲ್ ದೇವರಾಜ್ ಅವ್ರದ್ದು ಒಂದು ಕರಾವಳಿಯಿಂದ ಸಿನಿಮಾನೂ ಕೂಡ ಬರ್ತಿರೋ ಸಂದರ್ಭದಲ್ಲಿ ಒಂದು ಆಘಾತದ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ತಲುಪ್ತು. ಹೌದು, ಸದ್ಯ ಪ್ರಜ್ವಲ್ ದೇವರಾಜ್ ಅವರ ಏನಿಲ್ಲ, ಅವರಿಗೆ ಓಂ ಶಾಂತಿ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಲಾಗಿತ್ತು. ಕೆಲವು ಕಿಡಿಗೇಡಿ ಮಾಡಿದ ಕೃತ್ಯಕ್ಕೆ ಸಾಕಷ್ಟು ನೊಂದಿದ್ರು ಕೂಡ ಅವ್ರ ಕುಟುಂಬದಲ್ಲಿ ಅಂತ ಹೇಳ್ಬೋದು. ಆದರೆ ಏನಪ್ಪ ವಿಚಾರ ಅಂತ ನೋಡ್ತಾ ಹೋದರೆ, ಒಂದು ವೀರಮ್ ಅಂತ ಒಂದು ಸಿನಿಮಾನೂ ಸಹ ಬರುತ್ತೆ ಶ್ರೀನಗರ ಕಿಟ್ಟಿ ಮತ್ತು ಪ್ರಜ್ವಲ್ ದೇವರಾಜ್ ಅವರ ನೇತೃತ್ವದಲ್ಲಿ. ಇನ್ನೂ ಅದರಲ್ಲಿ ರೌಡಿಸಮ್ಗೆ ಇಳಿದಂತಹ ತಮ್ಮ ನನಗೆ ಬೇಡ ಅಂತ ಹೇಳಿ ನಟಿಯಾದಂಥ ಶ್ರುತಿ ಅವರು ಸದ್ಯ ತಮ್ಮನ ಫೋಟೋಗೆ ಹೂನಾರ ಹಾಕಿ ಅವರ ಓಂ ಶಾಂತಿ ಅಂತ ಬರೆದಿರ್ತಾರೆ. ಅದನ್ನೇ ಫೋಟೋ ತೆಗೆದುಕೊಂಡು ಪ್ರಜ್ವಲ್ ದೇವರಾಜ್ ಅವರ ಅಪಘಾತದಿಂದ ಇನ್ನಿಲ್ಲ ಅಂತ ಹೇಳಿ ಸುದ್ದಿಗಳನ್ನು ಕೂಡ ಹರಿದಾಡಿಸಲಾಗಿತ್ತು. ಸದ್ಯ ಅವ್ರ ಕುಟುಂಬದವರು ತಿಳಿದು ಭಾಳ ಬೇಸರ ಕೂಡ ವ್ಯಕ್ತಪಡಿಸಿದ್ರು. ದಯವಿಟ್ಟು ಈ ಥರ ಸುದ್ದಿಗಳನ್ನ ಹರಿದಾಡಿಸಬೇಡಿ ಅಂತಲೂ ಕೂಡ ಅವರು ಕೂಡ ಮನನೊಂದುಕೊಂಡು ಹೇಳಿದರು. ಸದ್ಯ ಪ್ರಜ್ವಲ್ ದೇವರಾಜ್ ಅವರು ಆರೋಗ್ಯವಾಗಿ ಚೆನ್ನಾಗೇ ಇದ್ದಾರೆ ಅಂತ ಸಹ ಹೇಳಿದ್ದಾರೆ. ಈಗ ಕರಾವಳಿ ಸಿನಿಮಾ ಶೂಟಿಂಗಲ್ಲಿ ಕೂಡ ಬ್ಯುಸಿ ಇದ್ದಾರೆ. ಇನ್ನೇ ಕೆಲವೇ ದಿನಗಳಲ್ಲಿ ಆ ಸಿನಿಮಾ.